ನಮಸ್ಕಾರ, Sudha's Kitchenಗೆ ಸ್ವಾಗತ. ಈಗ ನಾವು ಚುರುಮುರಿ ಬಳಸಿ ಹೊಸ ಥರ ಸ್ನ್ಯಾಕ್ಸ್ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ ಎಷ್ಟು ಗರಿ ಗರಿಯಾಗಿದೆ. ನೀವು ಉದ್ದಿನ ಬೇಳೆ ಬಳಸ್ತೇನೆ, ಉದ್ದಿನ vade ಸುಲಭವಾಗಿ ಮಾಡ್ಕೋಬೋದು. ನಾನಿಲ್ಲಿ ಅಳತೆ ಕಪ್ಪಲ್ಲಿ ನಾಲ್ಕು ಕಪ್ಪು ಚುರುಮುರಿ ತಗೊಂಡಿದ್ದೀನಿ. ಅದಕ್ಕೀಗ ನೀರು ಹಾಕೊಂಡ್ಬಿಡೋಣ. ಒಂದೆರಡು ಸರಿ ತೊಳೆದ್ಬಿಟ್ಟು ಒಂದು ಐದು ನಿಮಿಷ ಮೆತ್ತಗಾಗುವವರೆಗೂ ನೀರಲ್ಲೇ ನೆನೆಯೋಕೆ ಬಿಡೋಣ. ಚುರುಮುರಿ ಎಲ್ಲ ಚೆನ್ನಾಗಿ ನೆಂದಿರೋದು ತೆಕ್ಕೊಳ್ಳೋಣ. ಮಂಡಕ್ಕಿ ಎಲ್ಲ ಹಿಂಡಿ ತಕ್ಕೊಂಡಿರೋದು ಸ್ವಲ್ಪ ಹೀಗೆ ಮೆತ್ತಗೆ ಮಾಡ್ಕೊಳ್ಳೋಣ ಕೈಯಲ್ಲಿ. ನೆಂದಿರೋದ್ರಿಂದ ಕೈಯಲ್ಲೇ ಪುಡಿ ಪುಡಿ ಆಗುತ್ತೆ. ಅರ್ಧ ಕಪ್ನಷ್ಟು ಅಕ್ಕಿ ಹಿಟ್ಟು, ಒಂದು ಟೀ ಸ್ಪೂನಷ್ಟು ಚಿರೋಟಿ ರವೆ, ಕಾಲು ಕಪ್ನಷ್ಟು ಮೊಸರು, ರುಚಿಗೆ ತಕ್ಕಷ್ಟು ಉಪ್ಪು. ಮಸಾಲೆ ಸೇರಿಸ್ಕೊಳ್ಳೋಣ. ಕರಿಬೇವು ಸಣ್ಣದಾಗಿ ಹೆಚ್ಕೊಂಡಿರೋದು ಒಂದೇ ಸುಳು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅರ್ಧ ಇಂಚಿನಷ್ಟು ಶುಂಠಿನ ಸಣ್ಣದಾಗಿ ಹೆಚ್ಕೊಂಡಿರೋದು, ಎರಡು ಹಸಿಮೆಣಸಿನ್ಕಾಯಿ ಸಣ್ಣದಾಗಿ ಹೆಚ್ಕೊಂಡಿರೋದು. ಮೊದಲು ಚ ಚೆನ್ನಾಗಿ ಮೊದಲು ಮಿಕ್ಸ್ ಮಾಡ್ಕೊಂಬಿಡೋಣ. ನೀರು ಅವಶ್ಯಕತೆ ಬೇಕಾದ್ರೆ ಅಷ್ಟೇ ನೀರು ಹಾಕ್ಕೋಬೇಕು. ಇದರಲ್ಲಿ ಚೆನ್ನಾಗಿ ನಾದ್ಕೊಂಬಿಟ್ರೆ ನೀರಿನ ಅವಶ್ಯಕತೆ ಬರಲ್ಲ. ನೋಡಿ ಚೆನ್ನಾಗಿ ನಾದ್ಕೊಂಡಿರೋದು. ಈಗ ಕೈಗೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಉಂಡೆ ಮಾಡ್ಕೊಳ್ಳೋಣ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸಣ್ಣ ಸಣ್ಣದಾಗಿ ಉಂಡೆ ಮಾಡ್ಕೊಳ್ಳೋಣ. ನೀಟಾಗಿ ಈ ಥರ ಉಂಡೆ ಮಾಡಿಕೊಂಡು ಹೋಲ್ ಮಾಡ್ಕೊಳ್ಳೋಣ. ಈ ಥರ vade ಶೇಪಲ್ಲಿ ಮಾಡಿ ಇಟ್ಕೊಂಡಿರೋದು. ಎಣ್ಣೆ ಕಾಯೋಕಿಟ್ಟಿತ್ತು, ಎಣ್ಣೆ ಕಾಯ್ದಿದೆ. ಈಗ ಮಾಡ್ಕೊಂಡಿರೋ ವಡೆನ ಇದರಲ್ಲಿ ಹಾಕ್ಕೊಳ್ಳೋಣ ನಿಧಾನಕ್ಕೆ.
ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿರಲಿ. ಒಂದು ಸೈಡು ಚೆನ್ನಾಗಿ ಕರಿಯೋವರೆಗೂ ಇದನ್ನು ಅಲ್ಲಾಡ್ಸೋದು ಬೇಡ. ತಿರುಗಿಸಾಕೊಳ್ಳೋಣ. ಎರಡು ಸೈಡು ಚೆನ್ನಾಗಿ ಕೆಂಪಗೆ ಕರಿಯೋಣ. ಎರಡು ಸೈಡು ಚೆನ್ನಾಗಿ ಕರೆದುಕೊಂಡಿರೋದು. ಇವು ಎಣ್ಣೆ ಕೂಡ ಹಿಡ್ಕೊಳ್ಳಲ್ಲ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, Bell icon ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.